ಹಾಯ್ ಸ್ನೇಹಿತರೆ, Vibha World ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಶಾರದೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ಬೆಳಗ್ಗೆನೇ ಶಾರದಾ ಸಗಣಿಯಿಂದ ಅಂಗಳ ಎಲ್ಲ ಸಾರಿಸಿ ರಂಗೋಲಿ ಇಟ್ಬಿಟ್ಟು ಚೆನ್ನಾಗಿ ಅಲಂಕಾರ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಸುಮಿತ್ರಾ ಅತ್ತೆ ಮನೆ ಯಜಮಾನ್ತಿ ಬರ್ತಾರೆ. ಅವರು ಆ ಸಗಣಿನ ತುಳಿದು ಬಿಡ್ತಾರೆ. ಏಯ್ ಛೀ ಥೂ, ಯಾರು ಈ ಸಗಣಿನ ಇಲ್ಲಿ ಇಟ್ಟಿರೋದು? ಜೋರಾಗಿ ಸುಮಿತ್ರಾ ಅತ್ತೆ ಕೂಗ್ತಾರೆ. ಆಗ ಅಮ್ಮವ್ರೆ, ಇಟ್ಟಿದ್ದು ನಾನೇ ಅಮ್ಮವ್ರೆ, ಇದನ್ನ ಇಟ್ಬಿಟ್ಟು ನಮ್ಮ ಹಳ್ಳಿ ಕಡೆ ಎಲ್ಲ ಸಾರಿಸಿ ಗೂಡಿಸಿ ಪೂಜೆ ಮಾಡಿದರೆ ಮನೇಲಿ ಯಾವಾಗಲೂ ಲಕ್ಷ್ಮಿ ಇರ್ತಾಳೆ ಅಂತ ನಂಬಿಕೆ. ಇದು ನಿಜವೂ ಕೂಡ ಅಮ್ಮವ್ರೆ, ಗೋಮಾತೆಯಿಂದ ತುಂಬ ಅನುಕೂಲಗಳಿವೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು ಅಮ್ಮವ್ರೆ ಅಂತ ಶಾರದೆ ಹೇಳ್ತಾ ಇರ್ತಾಳೆ. ಏಯ್, ಇದು ನಿಮ್ಮ ಹಳ್ಳಿ ಅಲ್ಲ, ಇದು ಸಿಟಿ. ಶಾರದೆಗೆ ಜೋರಾಗಿ ಬೈದು ಅವ್ರವ್ರ ಕಾಲು ತೊಳ್ಕೊತಾರೆ. ಇವಳ್ದು ಯಾಕೋ ತುಂಬ ಅತಿ ಆಯಿತು, ಇವಳನ್ನಾದಷ್ಟು ಬೇಗ ಈ ಮನೆಯಿಂದ ಕಳಿಸ್ಬೇಕು ಅಂತ ಅಂದ್ಕೊಂಡು ಒಳಗೆ ಹೋಗ್ತಾರೆ. ಈ ಕಡೆ ಜ್ಯೋತಿಕಾ ಸಿದ್ದು ಫೋಟೋ ನೋಡಿ ಮೊಬೈಲಲ್ಲಿ ಖುಷಿ ಪಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಲ್ಲಿಗೆ ಶಾರದಾ ಬರ್ತಾರೆ. ಶಾರದಾ ಬಂದು, ನೀವು ಇನ್ನೂ ನಿಮ್ಮ ಹುಡುಗನ ಫೋಟೋ ನೀವು ನೋಡೋದು ಮುಗ್ದಿಲ್ವಾ? ಶಾರದಾ ಹೇಳ್ತಾಳೆ, ಇಲ್ಲ, ಎಷ್ಟು ನೋಡಿದರೂ ನನ್ನ ಹುಡುಗನ ಫೋಟೋ ಮುಗಿಯೋದೇ ಇಲ್ಲ ಅಂತ ಅಂತ ಜ್ಯೋತಿಕಾ ಹೇಳ್ತಾಳೆ. ನನ್ನ ಹುಡುಗ ತುಂಬ ಚೆನ್ನಾಗಿದ್ದಾನೆ, ಅವನ ಹೈಟು ಪರ್ಸ್ನಾಲಿಟಿ ನೋಡಿದರೆ ನಾನು ಹಂಗೆ ಕಳೆದೋಗ್ಬಿಡ್ತೀನಿ, ಅವನು ಎಷ್ಟು ನೋಡ್ತಾ ಇದ್ದರೂ ನೋಡ್ತಾನೆ ಇರಬೇಕು ಅನಿಸುತ್ತೆ ಅಂತ ಜ್ಯೋತಿಕಾ ಹೇಳ್ತಾನೆ ಇರ್ತಾಳೆ. ನಿಮ್ಮ ಹುಡುಗನ ನಮಗೂ ನೋಡೋ ಅವಕಾಶ ಸಿಗುತ್ತಾ ಅಥವಾ ನೀವು ಬಾಯಲ್ಲೇ ಹೇಳ್ತೀರಾ ನಿಮ್ಮ ಹುಡುಗ ಹಂಗೆ ಹಿಂಗೆ ಅಂತ ಅಂತ ಶಾರದಾ ಹೇಳ್ತಾಳೆ. ನೀನು ನೋಡಬಾರ್ದು ಅಂತ ಏನಿಲ್ಲ, ತಗೊಳ್ಳಿ ನೋಡಿ ಅಂತ ಶಾರದಂಗೆ ಫೋನ್ ಕೊಡೋಕೆ ಹೋಗ್ತಾಳೆ ಜ್ಯೋತಿಕಾ. ಅಷ್ಟರಲ್ಲಿ ಶಾರದಾ ಕೈ ಒರೆಸ್ಕೊಂಡು ತೊಗೊಳಕ್ಕೆ ಅಂತ ಕೈ ಒರೆಸ್ಕೊತಾ ಇರ್ತಾಳೆ. ಅಷ್ಟರಲ್ಲಿ ಫೋನು ಕೆಳಗಡೆ ಬಿದ್ದೋಗ್ಬಿಡುತ್ತೆ. ಅದನ್ನು ನೋಡಿ ಶಾರದಾ, ಅಮ್ಮವ್ರೆ ಸಾರಿ ಅಮ್ಮವ್ರೆ, ತಪ್ಪಾಯಿತು ಅಮ್ಮವ್ರೆ. ಆ ಫೋನನ್ನು ಎತ್ಕೊಂಡು ನೋಡ್ತಾಳೆ. ಫೋನಿನ ಡಿಸ್ಪ್ಲೇ ಎಲ್ಲ ಚೂರು ಚೂರಾಗಿ ಹೋಗಿರುತ್ತೆ. ಇದು ತುಂಬ ಕಾಸ್ಟ್ಲಿ ಫೋನು ಅನ್ನಿಸುತ್ತೆ. ಫೋನೆಲ್ಲ ಒಡೆದೋಯ್ತು, ಸಾರಿ ಅಮ್ಮವ್ರೆ ಅಂತ ಶಾರದೆಗೆ ಹೇಳ್ತಾಳೆ. ಹೌದು, ಇದು ತುಂಬ ಕಾಸ್ಟ್ಲಿ ಫೋನು, ಅಷ್ಟು ದುಡ್ಡನ್ನ ನೀನು ಒಂದೇ ಸರಿ ನೋಡಿರೋಕ್ಕಾಗ ಸಾಧ್ಯನೇ ಇಲ್ಲ ಅಂತ ಜ್ಯೋತಿಕಾ ಹೇಳ್ತಾಳೆ. ಸಾರಿ ಅಮ್ಮವ್ರೆ ಅಂತ ಶಾರದಾ ಮತ್ತೊಂದು ಸರಿ ಹೇಳಬೇಕಾದ್ರೆ ಫೋನ್ಗೇನೂ ಆಗಿಲ್ಲ, ಡಿಸ್ಪ್ಲೇ ಅಷ್ಟೇ ಒಡೆದೋಗಿರೋದು, ಸರಿ ಬಿಡು ನಾನು ಇದನ್ನು ರೆಡಿ ಮಾಡಿಸ್ಕೊತೀನಿ ಅಂತೇಳಿ ಅಲ್ಲಿಂದ ಹೋಗ್ತಾಳೆ ಜ್ಯೋತಿಕಾ. ಇನ್ನೊಂದು ಕಡೆ ಮಗ ಬರ್ತಾನೆ ಅಂತೇಳಿ ವಿಮಲಾ ಖುಷಿಯಾಗಿ ವೀಲ್ ಚೇರಲ್ಲಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಶಾರದಾ ಬರ್ತಾಳೆ. ಶಾರದಾ, ಇವತ್ತು ನನ್ನ ಮಗ ಬರ್ತಾನೆ ಶಾರದಾ ಅಂತ ಹೇಳಿದಾಗ, ಗೊತ್ತಾಯಿತು ಅಮ್ಮವ್ರೆ ಅಂತ ಶಾರದಾ ಹೇಳ್ತಾಳೆ. ಗೊತ್ತಾಯ್ತಾ ಹೇಗೆ ಅಂದಾಗ, ನಿಮ್ಮ ಮಗ ಬರ್ತಾನೆ ಅಂತ ನಿಮ್ಮ ಮುಖದ ಮೇಲೆ ಎಷ್ಟೊಂದು ಖುಷಿ ತುಂಬಿದೆ, ಎಷ್ಟು ಖುಷಿ ಕಾಣಿಸ್ತಾ ಇದೆ ಗೊತ್ತಾ ನಿಮ್ಮ ಮುಖದಲ್ಲಿ. ಆ ಖುಷಿಯಿಂದನೇ ನನಗೆ ಗೊತ್ತಾಯಿತು ನಿಮ್ಮ ಮಗ ಬರ್ತಿದ್ದಾನೆ ಅಂತ. ನಮಗೆ ನಮ್ಮ ಮಕ್ಕಳು ಎಷ್ಟೇ ಬೆಳೆದು ದೊಡ್ಡವರಾದರೂ ಅವರಿನ್ನೂ ನಮಗೆ ಅಂಬೆಗಾಲಿಡೋ ಸಣ್ಣ ಮಕ್ಕಳೇ ಆಗಿರ್ತಾರೆ. ಎತ್ತವರಿಗೆ ಅವ್ರ ಮಕ್ಕಳಲ್ಲಿ ಖುಷಿ ಕಾಣೋದೇ ಎತ್ತವ್ರ ಖುಷಿಯಾಗಿರುತ್ತೆ ಅಂತ ಶಾರದೆ ಹೇಳ್ತಾಳೆ. ನನ್ನ ಮಗುಗೆ ತುಂಬ ಥರದ ಅಡುಗೆಗಳು ತಿನ್ನೋಕ್ಕೆ ತುಂಬ ಇಷ್ಟ. ಸಿದ್ದುಗೆ ಏನೇನು ಇಷ್ಟ ಅಂತ ನಾನು ಲಿಸ್ಟ್ ಕೊಡ್ತೀನಿ ಅಂತ ಜ್ಯೋತಿಕನೂ ಅಲ್ಲಿಗೆ ಬರ್ತಾಳೆ. ಅವರಿಗೆ ಏನೇನು ಇಷ್ಟ ಅನ್ನೋದನ್ನು ಲಿಸ್ಟ್ ಕೊಡಿ, ನಾನು ಮಾರ್ಕೆಟ್ಗೆ ಹೋಗಿ ಸಾಮಾನು ತಗೊಂಬಂದು ಅವರಿಗೆ ನಾನೇ ನನ್ನ ಕೈಯಾರೆ ಅಡುಗೆ ಮಾಡ್ತೀನಿ ಅಂತ ಶಾರದೆ ಹೇಳ್ತಾಳೆ. ಶಾರದಾ ಮತ್ತು ದೀಪು ಇಬ್ಬರು ಮಾರ್ಕೆಟಿಗೆ ಬರ್ತಾರೆ. ಮಾರ್ಕೆಟಿಗೆ ಬಂದು ಹಣ್ಣು, ಹೂವು, ಸೊಪ್ಪು, ತರಕಾರಿ ಎಲ್ಲ ತೊಗೊತಾ ಇರ್ತಾರೆ. ಹಾಗೆಯೇ ಮನೆ ಅಲಂಕಾರ ಮಾಡೋಕ್ಕೆ ಏನೇನು ಬೇಕೋ ಎಲ್ಲ ತೊಗೊಂಡು ಅಲ್ಲಿಂದ ಬರ್ತಾರೆ ಮನೆಗೆ. ಈ ಕಡೆ ವಿಮಲ ಸಿದ್ದು ಬರ್ತಾನೆ ರೀ, ಸಿದ್ದು ಸಿದ್ದು ಅಂದ್ಕೊಂಡು ವೀಲ್ ಚೇರಲ್ಲೇ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಬಾಗ್ಲ ಹತ್ರ ಓಡಾಡ್ತಾ ಇರ್ತಾರೆ. ಅಲ್ಲಿ ಕಾರ್ ಸೌಂಡ್ ಆಗುತ್ತೆ. ಸುಮಿತ್ರಾ, ಸಿದ್ದು ಬಂದ, ಆರತಿ ತೊಗೊಂಬಾರೆ ಅಂತ ವಿಮಲಾ ಹೇಳ್ತಾರೆ. ಈ ಕಡೆ ಸುಮಿತ್ರಾ, ಸಿದ್ದು ಬಂದ್ನಾ, ಆರತಿ ತೊಗೊಂಬಂದೆ ಇರಿ ಅಂತೇಳಿ ಅಂತ ಇದ್ದರೆ, ಆ ಕಡೆ ಜ್ಯೋತಿಕಾ ಸಿದ್ದು ಬಂದ್ನಾ ಅಂತೇಳಿ ಮೆಟ್ಲಿಳ್ಕೊಂಡು ಬರ್ತಾ ಇರ್ತಾರೆ. ಸಿದ್ದುಗೆ ಸುಮಿತ್ರಾ ಆರತಿ ಮಾಡಿ ಒಳಗಡೆ ಕರ್ಕೊತಾರೆ. ಸಿದ್ದು ಒಳಗಡೆ ಬಂದು ಅಮ್ಮ ನಂಗೆ ಆಶೀರ್ವಾದ ಮಾಡಿ ಅಂತ ವಿಮಲಾ ಹತ್ರ ಆಶೀರ್ವಾದ ತೊಗೊತಾನೆ. ಆಗ ವಿಮಲಾ ಸಿದ್ದು ನೋಡಿ ಕಣ್ಣೀರು ಹಾಕ್ತಾ ಇರ್ತಾಳೆ. ಏನಮ್ಮ ನೀನು ಯಾವಾಗ ನೋಡಿ ಹೀಗೆ ಮಾಡ್ತೀಯಾ, ನಾನು ಬಂದರೂ ಕಣ್ಣೀರು ಹಾಕ್ತೀಯಾ, ಬರದೇ ಇದ್ದರೂ ಕಣ್ಣೀರು ಹಾಕ್ತೀಯಾ, ಬಂದಿದ್ದೀನಲ್ವಾ, ನೀನು ಅಳಬೇಡ, ಹತ್ತು ಹತ್ತು ನಿನ್ನ ಕಣ್ಣೆಲ್ಲ ಹೇಗೆ ಸೊರ್ಗೋಗಿದೆ ನೋಡು ಅಂತ ಸಿದ್ದು ಸಮಾಧಾನ ಮಾಡ್ತಾನೆ. ನಂತರ ಸಿದ್ದು ಮನೆಯವ್ರನ್ನೆಲ್ಲ, ತಾತ ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಬರ್ತಾನೆ. ಇನ್ನೊಂದು ಕಡೆ ಜ್ಯೋತಿಕಾ ನನ್ನನ್ನು ಮಾತಾಡಿಸಿಲ್ಲ ಅಂತೇಳಿ ಕೋಪ ಮಾಡಿಕೊಂಡು ನಿಂತಿರ್ತಾರೆ. ಆಗ ಅಲ್ಲಿಗೆ ಸಿದ್ದು ಬಂದು, ಓಹೋ ಮಿಸ್ ಇಂಡಿಯಾಗೆ ಕೋಪ ಬಂದಿದೆ ಅಂತ ಸಿದ್ದು ಹೇಳ್ತಾನೆ. ಯಾಕೆ ನನಗೆ ಕೋಪ ಬಂದಿದೆ ಅಂತ ನಿಮಗೆ ಗೊತ್ತಿಲ್ವಾ ಅಂತ ಜ್ಯೋತಿಕಾ ಹೇಳ್ತಾಳೆ. ಆಗಿಂದ ಇಲ್ಲೇ ನಿಂತ್ಕೊಂಡಿದ್ದೀನಿ, ಎಲ್ಲರನ್ನೂ ಮಾತಾಡಿಸ್ತಾ ಇದೀಯ ನೀನು, ನನ್ನನ್ನು ಮಾತ್ರ ಮಾತಾಡಿಸ್ಲೇ ಇಲ್ಲ ನೀನು, ಹೋಗೋ ಅಂತ ಹೇಳ್ಬಿಟ್ಟು ಜ್ಯೋತಿಕಾ ಅಲ್ಲಿಂದ ಕೋಪ ಮಾಡಿಕೊಂಡು ಹೊರಟೋಗ್ತಾಳೆ. ಈ ಕಡೆ ಶಾರದಾ ವೆರೈಟಿ ವೆರೈಟಿ ಅಡುಗೆನ ಖುಷಿಯಿಂದ ಮಾಡ್ತಾ ಇರ್ತಾಳೆ. ಮಾಡಿದ ಅಡುಗೆಯನ್ನೆಲ್ಲ ಟೇಬಲ್ ಮೇಲೆ ಜೋಡಿಸ್ತಾ ಇರ್ಬೇಕಾದ್ರೆ ಆ ಟೈಮಲ್ಲಿ ಸಿದ್ದು ನೋಡ್ತಾಳೆ. ಸಿದ್ದನ್ನ ನೋಡಿ ಶಾರದೆ ಶಾಕ್ ಆಗ್ತಾಳೆ. ಸಿದ್ದನ್ನ ನೋಡಿದ ತಕ್ಷಣ ಶಾರದೆಗೆ ಹಳೆ ಕತೆ ನೆನಪಾಗುತ್ತೆ. ಸಿದ್ದು ಸಿದ್ದು ಫ್ರೆಂಡ್ಸ್ ಎಲ್ಲ ನಾಲ್ಕೈದು ಜನ ಕಾರಲ್ಲಿ ಒಂದು ಕಡೆ ಟ್ರಿಪ್ ಹೋಗ್ತಾ ಇರ್ತಾರೆ. ಆ ಟೈಮಲ್ಲಿ ಶಾರದೆ ಅಪ್ಪಂಗೆ ಆಕ್ಸಿಡೆಂಟ್ ಆಗಿರುತ್ತೆ. ಆಕ್ಸಿಡೆಂಟಾಗಿ ಬಿದ್ದಿರೋ ಶಾರದೆ ಅಪ್ಪಂಗೆ ನೀರು ಕುಡಿಸಿ ಎದ್ದೇಳಿ ಸರ್, ಎದ್ದೇಳಿ ಸರ್ ಅಂತ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಶಾರದೆ ಅಪ್ಪ ಅಂತೇಳಿ ಓಡಿ ಬರ್ತಾಳೆ. ಇದ್ದ ಜನಕ್ಕೆಲ್ಲ ಶಾರದಾ ನಮ್ಮ ಅಪ್ಪನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗ್ಬೇಕು, ಯಾರಾದರೂ ಎಲ್ಪ್ ಮಾಡಿ, ಎಲ್ಪ್ ಮಾಡಿ ಪ್ಲೀಸ್ ಅಂತ ಕೇಳ್ಕೊತಾ ಇರ್ತಾಳೆ. ಆದರೂ ಆಗ ಸಿದ್ದು ಫ್ರೆಂಡ್ಸು, ನಮಗೆಲ್ಲ ಈ ಸವಾಸನೆ ಬೇಡ ಮಗ, ಬಾ ನಾವು ಹೋಗ್ಬಿಡೋಣ ಅಂತೇಳಿ ಸಿದ್ದುನ ಅಲ್ಲಿಂದ ಕರ್ಕೊಂಡೋಗಿರ್ತಾರೆ. ಆಗ ಅಲ್ಲಿದ್ದ ಜನ ಎಲ್ಲ ಸಿದ್ದುಗೆ ಬಾಯಿ ಬಂದಂಗೆ ಬೈತಾರೆ, ಆಕ್ಸಿಡೆಂಟ್ ಮಾಡಿ ಎಲ್ಪ್ ಮಾಡೋದು ಬಿಟ್ಟು ಹೆಂಗೆ ಹೋಗ್ತಾರೆ ನೋಡು ಅಂತ. ಆಗ ಶಾರದಾ ಬೇರೆ ಯಾರ್ದೋ ಸಹಾಯ ತಗೊಂಡು ಕಣ್ಣೀರು ಹಾಕ್ಕೊಂತ ಅವ್ರ ಅಪ್ಪನ್ನ ಆಸ್ಪತ್ರೆಗೆ ಕರ್ಕೊಂಡೋಗಿ ಸೇರಿಸ್ತಾಳೆ. ಈಗ ಸಿದ್ದು ಮುಖ ನೋಡಿ ಶಾರದೆಗೆ ಇದೆಲ್ಲ ನೆನಪಾಗ್ಬಿಡುತ್ತೆ. ಇವನು ಸಿದ್ದು ಅಂದರೆ ಇವನೇನಾ, ಇವನ ಮನೆಯಲ್ಲ ನಾವಿರೋದು ಅಂತ ಬೇಜಾರು ಮಾಡ್ಕೊತಾಳೆ ಮತ್ತು ಕೋಪನೂ ಮಾಡ್ಕೊತಾಳೆ. ಶಾರದೆ ಈ ಕಡೆ ಅಡುಗೆ ಮನೆಗೆ ಬಂದು, ಚಿನ್ನು, ದೀಪು ಬಾಮ್ಮ ಇಲ್ಲಿ, ನೀನು ಹೊರಗಡೆ ಆಡ್ಕೊತಾ ಇರು, ನಾನು ಆಮೇಲೆ ನಿನ್ನ ಕರಿತೀನಿ ಅಂತ ಹೇಳಿ, ನಮ್ಮ ನೀನು ಈಗ ಹೇಳ್ತಾ ಇದೀಯಾ, ಇಷ್ಟೊಂದೆಲ್ಲ ವೆರೈಟಿ ಅಡುಗೆ ಮಾಡಿದ್ದೀಯಾ, ನಂಗೆ ಹೊಟ್ಟೆ ಹಸಿತಿದೆ, ನಾನು ಊಟ ಮಾಡಬೇಕು ಅಂತ ಮಗು ಹೇಳ್ತಿರ್ಬೇಕಾದ್ರೆ ಕರಿತೀನಿ ಅಂತ ಹೇಳ್ದೆ ಅಲ್ವಾ, ನೀನು ಇವಾಗ ಹೋದರೆ ನಾನು ಆಮೇಲೆ ನಿನಗೆ ಚಾಕ್ಲೇಟ್ ಕೊಡಿಸ್ತೀನಿ, ನನಗೂ ಯಾಕೋ ತುಂಬ ತಲೆನೋಯ್ತಾ ಇದೆ, ನೀವೇ ಅಡುಗೆನೆಲ್ಲ ಎಲ್ಲರಿಗೂ ಬಡಿಸ್ಬಿಡಿ ಅಂತ ಇನ್ನೊಬ್ಬ ಕೆಲಸದವ್ರಿಗೆ ಹೇಳಿ ಅಲ್ಲಿಂದ ಶಾರದೆನೂ ಹೋಗ್ತಾಳೆ. ಇದು ನೀನು ಇವತ್ತು ಬರ್ತೀಯಾ ಅಂತ ಮನೇಲೆಲ್ಲ ಹಬ್ಬದ ಅಡುಗೆ ಮಾಡಿದಾರೆ ಕಣೋ, ಹಬ್ಬದ ಊಟ ಇವತ್ತು ಅಂತೇಳಿ ಎಲ್ಲ ಖುಷಿ ಖುಷಿಯಾಗಿ ಮನೆಯವರೆಲ್ಲ ಊಟ ಮಾಡ್ತಾ ಇರ್ತಾರೆ. ಇದು ಈ ಅಡುಗೆನ ಮಾಡಿದವ್ರು ಯಾರೇನು ಗೊತ್ತೇನಪ್ಪ, ನಮ್ಮ ಮನೆಗೆ ಒಬ್ಬರು ಗೆಸ್ಟ್ ಬಂದಿದ್ದಾರೆ, ಅವಳು ತುಂಬ ಒಳ್ಳೆ ಹುಡುಗಿ, ಹುಡುಗಿ ಬಂದಮೇಲೆ ನಮ್ಮ ಮನೆಗೆ ಒಂಥರ ಬೆಳಕು ಬಂದಿದೆ ಅಂತ ಸುಮಿತ್ರಾ ಮತ್ತು ಸುಮಿತ್ರಾ ಗಂಡ ಹೇಳ್ತಾರೆ. ಗಂಡ ಹೆಂಡ್ತಿ ಇಬ್ಬರು ಅವಳನ್ನ ಹೊಗಳ್ತಾ ಇರೋದು ನೋಡಿ ಸಿದ್ದು, ಹೌದಾ, ಅವಳು ಯಾರು ಅಂತ ನಾನು ನೋಡಲೇಬೇಕು, ಬೇಗ ಕರೆಸಿ ಅವ್ರನ್ನ ಅಂತ ಸಿದ್ದು ಹೇಳ್ತಾನೆ. ಅದಕ್ಕೇನಂತೆ ಕರಿತೀನಿ ರೀ ಅಂತ ಹೇಳಿ ಸುಮಿತ್ರಾ ಶಾರದೆನ ಕೂಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.